ವಾ ಕಡಿಗ ಶ್ರೀಕಾಂತ, ಏನ್ ಮಾಡ್ತಾ ಇದ್ಯಾ? ಎಂತ ಇಲ್ಲೇ ಸುಮ್ಮನೆ ಕೂತಿದ್ದೆ. ಗಜಾಣ ಏನ್ ಮಾಡ್ತಾ ಇದ್ದ? ಎಂತ ಇಲ್ಲ, ಸುಮ್ಮನೆ ಕೂತಿದ್ವಲ್ಲ ಇಬ್ರು, ಅದು ಇದು ಕಟ್ಟ ಅದು ಇದು ಮಾತಾಡ್ತಿದ್ದು ಇದ್ಯಾ? ಏ, ಅವನ ಹೆಸರು ನವೀನ ಹೇಳಲ್ಲ? ಹೌದು, ಎಂತ ಇವಾಗ ಅದು ಕಡಿಯಾಣಿ ಅಂತ ಯಾಕಪ್ಪ ನಮ್ಗೀಗ? ಅಲ್ಲ, ನಿನ್ನೆ ಲೋಕೇಶ ಅವಂಗೆ ಕುಂಟೆಬಿಲ್ಲೆ ಕಾಮಣ್ಣ ಯಾಕಡೆ ಹೋಯ್ದ ಹೇಳಿ ಮಾತ್ರ ಕೇಳ್ದ. ಅವ್ನು ಕುಂಟೆಬಿಲ್ಲೆ ಕಾಮಣ್ಣ ಅಲ್ಲ, ಮತ್ತೊಂದೇನಾದ್ರು ಹೆಸರೇನಾದ್ರು ಇದ್ದೆ ಅವಕ್ಕೆ. ಈ ಎಂತಕಪ್ಪ ಅದೆಲ್ಲವ? ನೀ ಮತ್ತಲ್ಲ ಅವನ ಹತ್ರ ನೀನ್ ಕುಂಟೆಬಿಲ್ಲೆ ಕಾಮಣ್ಣ ಹೇಳ್ಕೊಡ ಹೌದಾ ಕೇಳ್ಕಣ. ಕಡೆಗೇನಿಲ್ಲ ಗೊತ್ತಿದ್ದಲ್ಲ ಅವ ಹೆಂಗಿದ್ದ ಹೇಳಿ. ಹೌದು ಮರೆಯ. ಏ ಶಂಕರ, ಕಡಿ ಅಂತ ಆಟ ಆಡ್ಲಿಕ್ಕೆ. ಏನಪ್ಪ, ನೀವೊಂದ್ ಮಾತು ಕೇಳ, ನಿಂಗೆ ಕುಂಟೆಬಿಲ್ಲೆ ಕಾಮಣ್ಣ ಹೇಳ್ಕೊಡ ಹೌದಾ ಕೇಳ. ಏ ಆ ಎಲ್ಲಿ ಕೇಳ ಮತ್ತೆ ಮಾಡೋಣ. ಏ ಹೌದು, ಹೋಗ ಕೇಳ, ಕೇಳು. ಈ ಮೂಡಲ್ಲಿದ್ದ ಸರಿ ಉತ್ತರ ಕೊಡ್ತಮ್ಮ. ಇದೇ ಒಳ್ಳೆ ಒಳ್ಳೆ ಕತೆ ಅಂತ ನಾ ಎಂತ ಹೋಗಿ ಕೇಳ ಮರೆ, ನೀ ಕುಂಟೆಬಿಲ್ಲೆ ಕಾಮಣ್ಣ ಹೇಳ್ತಿಲ್ಲ, ಹೋಗಿ ಓದಿ ಬಿಡ್ತಾ ಕಡೆಗೆ ನನಗೆ. ಏ ಪ್ಲೀಸ್ ಅಲ್ಲೇ ಅಪ್ಪಿ, ಓಕೆ ಪ್ಲೀಸ್ ಓಕೆ. ಏ ಹೌದಾ, ಹೋಗ ಹೋಗ ಕೇಳ. ಫಸ್ಟಲ್ಲ ನಿನ್ ಫ್ರೆಂಡ್ ಅಕ್ಕೆ ನಂಗೆ ಇಟ್ಟು ಬೇಡಿಕೆ ಸ್ವಲ್ಪ ಚೂರು ಕೇಳೋದಾಗ್ತಿಲ್ಲ. ಏ ಮಾರಾಯ, ಏ ಆ ಹುಡುಗ ಕೇಳಕ್ಕಂದ್ರ ಮಾರಾಯ, ಹೋಗು ಹೋಗು, ಈಗ ಕೇಳು. ಏ ನವೀನ, ಎಂತ ಎಂತ ಕೇಳಕೊಳ ಬಂದಿದ್ದೆ ಎಂತ ಹೇಳು ಲಗು ಲಗುನ. ಅದು ಅದು ಎಂತ ಅದು ತುಂಬ ಹೇಳ್ಕೊತಿದ್ದ ತಮ್ಮ, ನನಗೆ ಕೆಟ್ಟ ತಲೆಗೆಟ್ಟೋಗ್ತೀಯಪ್ಪ. 12 ಹಣ ಹಾಕೊಂಡಿದ್ದು. ಈ ಕೇಳೋದೆ ಅದು ನೇರವಾಗಿ ಕೇಳು, ಏನು ಕೇಳಕ್ಕೋ ಹೇಳೋದನ್ನು ನೇರವಾಗಿ ಕೇಳು. ಅದು ನಿಂಗೆ ಕುಂಟೆಬಿಲ್ಲೆ ಕಾಮಣ್ಣ ಹೇಳ್ತೋಡ ಹೌದಾ? ಹಾಂ, ಅಯ್ಯಪ್ಪ, ನೇರವಾಗಿ ಕೇಳಿದ್ರೆ ಪಟ್ಟಂತ ಕೆನ್ನಿಗೆ ಬೀಳ್ತು. ಇರೋ ವಿಚಾರವನ್ನು ಪ್ಯಾರಲಲ್ ಆಗಿ ವಿಚಾರಿಸಕ್ಕು, ನೇರವಾಗಿ ಕೇಳಲು ಬತ್ತಿಲ್ಲ. ನವೀನ, ನಿಂಗೆ ಎರಡೆರಡು ಹೆಸರಿದ್ದಡ ಹೌದನ? ಯಾವನ್ ಹೇಳಿದ್ದ ನಿನಗೆ? ಯಾವನಲ್ಲೇ ಹೇಳಿದ್ದ? ಅದು ಯಾವನ್ ಹೇಳಿದ್ದ ಹೇಳಿ ಹೇಳ್ದೆ ಉಳ್ಕಂಡೆ ಮಗನೇ. ಫಸ್ಟ್ ಹೇಳೋ ತಲೆ 12 ಎಣೆ ಹಾಕೊಂಡಿದ್ದು ಏನು ಇವತ್ತು ಕೆಲಸ ಒಂದೆರಡಲ್ಲ ಇದ್ದಿದ್ದು. ಹೇಳೋ ಬೊಗಳೋ, ಅದು ಅದು ಹೇಳೋ.
ನಿನ್ನೆ ಲೋಕೇಶ ಅವ ಬರಲಿ ನಾ ಹೇಳ್ಕತ್ತ ಯಾವುದೋ ಒಂದು ವಿಚಿತ್ರವಾಗಿ ಹೆಸರು ಹೇಳ್ದ. ಅವ ಯಾರೋ ಕೇಳಿದ ಕೂಡಲೇ ನವೀನ ಹೇಳಿ ಹೇಳ್ದ. ಎಲ್ಲಿ ಹೋದವ? ಅಯ್ಯೋ, ಅಲ್ಲಿ ಬಂದ ನೋಡು, ಬಂದ ನೋಡು. ಅಪ್ಪಿ ಲೋಕೇಶ, ಬಾ ಇಲ್ಲಿ. ಎಂತ ಇಲ್ಲಿ ಬಾರ, ಇಲ್ಲಿ ಹೇಳ್ತಿ. ಹಾಂ, ಬಾ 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 ಇಲ್ಲಿ ಬಾ ಇಲ್ಲಿ. ಅಯ್ಯೇ, ಕೈ ಅಂತ ಬಗ್ಗಿಸ್ತಾ ಇದ್ಯಾ? ಅವನ ಹತ್ರ ಎಂತ ಹೇಳಿದ್ದೆ? ಅವನ ಹೆಸರ ಆ ಎಂತ ಹೇಳಿದ್ದೆ? ಅಯ್ಯಪ್ಪ, ಏ ಹೊಡೆಯಲ್ಲ ಅಂತ ಹೊಡಿತೆ. ತಿನ್ನು ಈಗ ಫಸ್ಟ್. ಅದು ಏನು ಹೇಳಿದ್ದೆ ಹೇಳಿ ಹೇಳು ಈಗ ಫಸ್ಟ್. ಏ ಆಯ್ತಾ ಹೇಳಿದ್ನಲೆ, ನಿಂಗೆಂತ ಸಮ ಇದ್ದಾನ? ಏ ಅದು ಹೇಳಿ ಹೊತ್ತು ಮರೆಯ. ತಿನ್ನು, ತಿನ್ನು ಮಗನೇ, ಅದು ಎಂತ ಹೇಳಿದ್ದೆ ಹೇಳಿ ಹೇಳು. ಎಂತು ಅಲ್ದ, ಅವ ಹೆಂಗಳತ್ರ ಬಂದ್ಕೊಂಡು ನಿಂಗೆ ಈ ಹೆಸರಿಟ್ಟಿದ್ರಲ್ಲ ಕುಂಟೆ ಬಿಲ್ಲೆ ಕಾಮಣ್ಣ ಹೇಳಿ, ಅದು ನಿನಗೆ ಮತ್ತೊಂದು ಹೆಸರಿದ್ದ ಹೇಳ್ಕೊತ ಹೆಂಗಳ ತಲೆ ತಿಂಬಲು ಬಂದ. ಹೆಂಗ ಇದ್ದವು ಎಂತ ಮಾಡಿದೆ ಕೇಳಿ, ಸೀದಾ ಅಲ್ಲೇ ಇದ್ದ, ಅವನ್ನೇ ಹೋಗ್ಕೊಂಡು ಕೇಳಿಬಿಡು ಹೇಳಿ ಹೇಳ್ದೆ. ಕೇಳಲ್ ರೆಡಿ ಆಗಲ್ಲ, ಸ್ವಲ್ಪ ರಗಳೆ ಮಾಡ್ದ. ಇಲ್ಲಪ್ಪ ಕೇಳಲ್ ಹೋಗ್ತಿಲ್ಲ, ಹೊಡೆತ ತಿಂದಾಗ್ತು ಹೇಳ್ತೇವೆ. ಹೊಡೆದ್ರ ನಾನು ನೋಡ್ಕೊತೀನಿ, ಹೋಗಿ ಕೇಳು, ಒತ್ತಾಯ ಮಾಡಿ ಕಳಿಸಿದ್ಯಾ? ಹೌದನಲ್ಲೇ? ಅವ ಒಬ್ಬಂಗೆ ಒಬ್ಬಂಗೆ ಗೊತ್ತಿರ್ಲೆ, ಒಬ್ಬಂಗೆ ಗೊತ್ತಿರ್ಲೆ. ಅಯ್ಯಪ್ಪ, ಏ ತಲೆ ಸಮ ಇದ್ದಾನಲ್ಲೇ ನಿನಗೆ. ನೀನು ನೋಡಿ, ನೀನು ಮಾಡ್ತೀನಿ ನಿನಗೆ. ಕಡೆಗೆ ಮಾಡು ಮಗನೇ, ನಿನಗೆ ಈಗ ಫಸ್ಟಿಗೆ ತಿನ್ನು. ಏ ನವೀನ ಬಿಡಲೆ ಪಾಪ, ನೀನು ಹುಗಿತಿ ಮಗನೇ, ತಡೆ. ಫಸ್ಟಿಗೆ ಕೊಟ್ಕಚ್ಚ ಕೊಟ್ಕಚ್ಚ, ಅಯ್ಯಪ್ಪ ಅಯ್ಯಪ್ಪ, ನೋಡ್ಕೆತ್ತಿ ಮಗನೇ ನಿನಗೆ.